ಎಲ್ಲ ನಮ್ಮ KGF Bangarpet ಸಮಸ್ತ ನಾಗರಿಕರ ಬಂಧುಗಳಿಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಮತ್ತು ನಮ್ಮ ಮುಸಲ್ಮಾನ್ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯಗಳು ಹೇಳ್ತಾ, ಎಲ್ಲ ನಮ್ಮ ಮುಸಲ್ಮಾನ್ ಬಾಂಧವರು, ನಮ್ಮ ಹಿಂದೂ ಬಾಂಧವರಿಗೆ ಒಳ್ಳೆಯ ಆರೋಗ್ಯ, ಆಯುಷ್ಯು, ಒಳ್ಳೆಯ ಮಳೆ ಆಗಲಿ, ಒಳ್ಳೆಯ ಬೆಳೆ ಆಗಲಿ, ಅವ್ರಿಗೆಲ್ಲ ನಾವು ಪ್ರಾರ್ಥನೆ ಮಾಡ್ತಾನೆ ಸರ್. ವಿಶೇಷವಾದ ಸಬ್ಜೆಕ್ಟ್ಗಳೇನಿಲ್ಲ. ಈ ರಾಜೀವ್ ಗಾಂಧಿ ಲೇಔಟ್ನ ಹಸ್ತಾಂತರಿಸಿದ್ದಾರೆ, ಅದ್ರ ಬಗ್ಗೆ ರೂಪಕಲಾ ಮೇಡಮ್ನವರು ಬರ್ತಾಯಿದ್ದಾರೆ. ಮತ್ತು ಒಂದು 2-3 ಫೈಲ್ ಇದೆ. ಮತ್ತು ನಾವು ಬಂಗಾರಪೇಟೆ ಇದು KGF divide ಮಾಡ್ತಾ ಇರೋ ಬಗ್ಗೆನೂ ಒಂದು ವಿಷಯ ಇದೆ. ಅದಕ್ಕೇನೋ ಬೇಕಾದ ಡಾಕ್ಯುಮೆಂಟ್ ಕೊಡಬೇಕು ಅಂತ ಅದನ್ನು ಇಬ್ಬರು MLAಗಳು ಬರಬೇಕಾದ್ರೆ ನಮ್ಮ MLA ಅವರು ಇವತ್ತೇನೋ KDFCಯಲ್ಲಿ ಮೀಟಿಂಗ್ ಇದೆ ಅಂತೇಳಿ ಅವ್ರು ಬೆಂಗಳೂರಿಗೆ ಹೋಗಿದ್ದಾರೆ. ರೂಪಾ ಮೇಡಮ್ ಅವರು ಬರ್ತಾಯಿದ್ದಾರೆ.
ಸರ್, ಈಗ ನೀವು ಬಂದ ನಂತರ ಎಷ್ಟು ಅನುದಾನಗಳು, ನೀವು ವಿಶೇಷ ಅನುದಾನಗಳು ಅಂತೇಳಿ ಈ ನಗರಾಭಿವೃದ್ಧಿ ಪ್ರಾಧಿಕಾರನ ಏನು ಅಭಿವೃದ್ಧಿಪಡಿಸೋ ನಿಟ್ಟಿನಲ್ಲಿ ಏನು ಪ್ರಯತ್ನಗಳು ನೀವು ಮಾಡಿದ್ದೀರಾ ಸರ್?
ನೋಡಿ ಸರ್, ನಾವೆಲ್ಲ ಪ್ರಯತ್ನ ಮಾಡ್ತಾಯಿದ್ದೀವಿ, ಬಟ್ ಗೌರ್ಮೆಂಟಿಂದ ಇಲ್ಲಿ ಅನುದಾನ ಕೊಡೋದಿಲ್ಲ. ನಾವೆಲ್ಲ ಮಿನಿಸ್ಟ್ರ್ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿದ್ವಿ, ನಾನು ಕಮಿಷ್ನರು ಮೇಡಮ್ ಅವ್ರ ಮುಖಾಂತರ ಹೋದ್ವಿ, ನಮ್ಮ ಶಾಸಕರ ಮುಖಾಂತರ ಹೋದ್ವಿ. ಅವ್ರು ಏನು ಹೇಳ್ತಾರೆ, ಇಲ್ಲೇ ಜನ್ರೇಟ್ ಮಾಡಬೇಕು ಅಂತಾರೆ. ಆ ಜನ್ರೇಟ್ ಮಾಡೋ ಬಗ್ಗೆ ನಮಗೇನು ಅರ್ಥ ಆಗಲಿಲ್ಲ ಸ್ಟಾರ್ಟಿಂಗು. ಈಗ ಅರ್ಥ ಆಯಿತು ಲಾಸ್ಟ್ ಮೀಟಿಂಗಲ್ಲಿ. ಈಗ ನಾವೇನು ಮಾಡಿದ್ದೀವಿ, ಒಂದು 51 CS ಸೈಟ್ಗಳಿದೆ ಪ್ರಾಧಿಕಾರದ್ದು, ಮತ್ತು 1 ಎಕರೆ 17 ಕುಂಟೆ ರಾಜೀವ್ ಗಾಂಧಿ ಲೇಔಟಲ್ಲಿದೆ. ಆ ಲೇಔಟಲ್ಲಿ ಅವ್ರ ಹೆಸರಲ್ಲೇ ಇತ್ತು, ಓನರ್ ನಾವು ಪರ್ಚೇಸ್ ಮಾಡಿದ್ರಲ್ಲ ಅವ್ರ ಹೆಸರಲ್ಲೇ ಇತ್ತು. ನಾನು ಬಂದಮೇಲೆ ಪ್ರಯತ್ನ ಮಾಡಿ ಅವ್ರ ಹೆಸರಿಂದ AC madam ಹತ್ರ ಹೋಗಿ ನಮ್ಮ ಹೆಸ್ರಿಗೆ ಆದೇಶ ಮಾಡಿಸ್ಕೊಂಬಂದು KGF tahsildar madam ಹತ್ರ ಬಂದು ಆಯುಕ್ತರ ಹೆಸರಿಗೆ ನಾವು ಇವಾಗ RTC ಕೊಡಿಸಿದ್ದೀವಿ. ಈಗ CS ಸೈಟ್ಗಳು ಮತ್ತು ಈ 1 ಎಕರೆ 17 ಕುಂಟೆ ನಾವು ಇವಾಗ ಆಕ್ಷನ್ ಮಾಡ್ತೀವಿ. ಈ ಮೀಟಿಂಗಲ್ಲಿ ಇಟ್ಟಿದ್ದೀವಿ. ಈ ಮೀಟಿಂಗ್ ಆಗಿದ ತಕ್ಷಣ ನೆಕ್ಸ್ಟ್ ವೀಕಲ್ಲಿ ನಾವು ಆಕ್ಷನ್ ಮಾಡ್ತೀವಿ. ನಿಮ್ಮ ಮುಖಾಂತರನೇ ಆಕ್ಷನ್ ಮಾಡಿ ಯಾರು ತಗೊಳ್ತಾರೋ ಅದನ್ನು ನಾವು ಡೆವಲಪ್ಮೆಂಟ್ಗೆ ಯೂಸ್ ಮಾಡೋಣ ಅಂತ ಇಲ್ಲಿಗೆ ತಂದಿದ್ದೀವಿ. 5-6 ತಿಂಗಳಾಯ್ತು ಈ ಕೆಲಸ ಪ್ರೋಸೆಸ್ ಆಗಿ, ಈಗ ಒಂದು ಹಂತಕ್ಕೆ ಬಂದಿದೆ. ನೆಕ್ಸ್ಟ್ ವೀಕಲ್ಲಿ ಡೆಫಿನೆಟ್ಲಿ ನಾವು ಆಕ್ಷನ್ ಪ್ಲಾನ್ ಮಾಡ್ತಾಯಿದ್ದೀವಿ ಸರ್.
ಸರ್,
ಸುಮಾರು ಒಂದು 20 ಕೋಟಿ ರೂಪಾಯಿ ನಮಗೆ ಇದು ಬರುತ್ತೆ ಪ್ರಾಧಿಕಾರಕ್ಕೆ.
ಆದಾಯದ ನಿರೀಕ್ಷೆ ಇಟ್ಕೊಂಡಿದ್ದೀರಾ
ಹೌದು ಸರ್. ಆ 20 ಕೋಟಿನ ನಾವು ಮತ್ತೆ ಬಜೆಟ್ ಮೀಟಿಂಗ್ ಮಾಡಿ ಎರಡು ಶಾಸಕರ ಸಮ್ಮುಖದಲ್ಲಿ ಏನೇನು ಮಾಡಬೇಕಂತೇಳಿ KGFಗೆ ಎಷ್ಟು, ಬಂಗಾರಪೇಟೆಗೆ ಎಷ್ಟು ನಿರ್ಣಯಿಸಿ ನಾವು ಅದನ್ನು ಬಜೆಟ್ ಮಾಡ್ತೀವಿ ಸರ್. ಏನೋ ಒಂದು ಅನುದಾನ ಮಾಡಿ ನಾವು ಬಂದ ಮೇಲೆ ಇಂಥದ್ದು ಮಾಡಿದ್ರು ಅಂತ ಹೇಳೋದು ಒಂದು ಅನ್ನೋ ಥರ ನಾವು ಆ ಲೆವೆಲ್ಗೆ ಎತ್ಕೊಂಡ್ಬಂದಿದ್ದೀವಿ ಸರ್. ಈಗ
ಸರ್, ಈಗ ಈ ಕಚೇರಿ ಒಳೆಯ ಭ್ರಷ್ಟಾಚಾರದ್ದು ನೀವು ಬರೋಕ್ಕೂ
ಸರ್ ಹೌದು ಸರ್,
ಮೊದಲು ಭಾಳ ಭ್ರಷ್ಟಾಚಾರ ಅಂತ ಹೇಳಿ ಇತ್ತು.
ಬರೋಕ್ಕೆ ಮೊದಲು ಇತ್ತು, ನಾನು ಬಂದ ಮೇಲೂ ಇತ್ತು, ಅದು ನಾನು ಒಪ್ಕೊಳ್ತೀನಿ. ಈಗ ನಾನು ಅದನ್ನು 2 ತಿಂಗಳಾಯಿತು ಮಟ್ಟ ಹಾಕಿದ್ದೀನಿ. ಈಗ ನೀವೇ ಕಸ್ಟಮರ್ ನೀವೇ ಇಂಟ್ರೂವ್ ಮಾಡ್ಬೋದು, ಯಾರಿಗಾದರೂ ದುಡ್ಡು ಕೊಡ್ತಾ ಇದ್ದೀರ ಅಂತ. ಯಾರಾದರೂ ನೀವು ನಾನು ದುಡ್ಡು ಕೊಟ್ಟಿದ್ದೀನಿ ಅಂದರೆ ಅದಕ್ಕೆ ನಾನೇ ಹೊಣೆ ಸರ್.
ಈಗ ಅದೇನೆ, ಈಗ ನೀವು ಈ ಕಚೇರಿನ ಇಲ್ಲಿದ್ದಂತಹ ಕೊಠಡಿನ ನೀವು ಹಳೇ ಒಂದು ಬಿಲ್ಡಿಂಗ್ಗೆ ನೀವು ಶಿಫ್ಟ್ ಮಾಡಿ ಯಾತಕ್ಕಾಗಿ ಮಾಡಿದ್ರು ಸರ್ ಅದು?
ಹೌದು ಹೌದು ಸರ್. ನೋಡಿ, ಈಗ ಯಾತಕ್ಕೆ ಮಾಡಿದೆ ಅಂದರೆ ಇಲ್ಲಿ ನನ್ನ ಗಮನಕ್ಕೆ ಏನೂ ಬರ್ತಿರಲಿಲ್ಲ. ಸಣ್ಣ ಪುಟ್ಟರು ಏನಂದರೆ, ಎಕ್ಸಾಂಪಲ್ ಯಾರೋ ಒಬ್ಬರು ನೀವು ಸುದರ್ಶನ್ ಅಂದ್ಕೊಳ್ಳಿ, ಬರ್ತಾರೆ, ನಿಮ್ಮಷ್ಟು ನೀವು ಅಲ್ಲಿ ಫೈಲ್ ಕೊಡ್ತೀರಾ, ಅವರಷ್ಟು ಅವ್ರ ಫೈಲ್ ನಿಮಗೆ ಮುಗಿಸ್ಕೊಟ್ಬಿಟ್ಟು 2,000 3,000 ಲಂಚ ತಗೊಳ್ಳೋದು, ಅದೆಲ್ಲ ನನಗೆ ಗಮನಕ್ಕೆ ಬಂತು. ಅದಕ್ಕೆ ನಾವು ಪ್ರಾಕ್ಟಿಕಲ್ ಆಗಿರೋಣ, ಇದು ಕೆಟ್ಟ ಹೆಸ್ರು ಬೇಡ, ನಾವಿರೋದು ಒಂದು 10-15 ತಿಂಗಳಲ್ಲಿ ನಾವು ಒಳ್ಳೆಯ ಹೆಸರನ್ನು ಕೆಡಿಸ್ಕೊಂಡು ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ವಿ, ಕಚೇರಿ ಚೇಂಜ್ ಮಾಡಿದ್ವಿ. ಈಗೇನಾಗಿದೆ, ಸುದರ್ಶನ್ ಅವರು ಒಳಗೆ ಬಂದರೂ ನನಗೆ ಗೊತ್ತಾಗುತ್ತೆ, ನಾನೇ ಕರಿತೀನಿ ಸುದರ್ಶನ್ ಅವ್ರನ್ನ, ಅವ್ರನ್ನ ಬನ್ನಿ ಸರ್, ಏನು ಕೆಲಸ ಬಂದ್ರಿ, ಏನು ನಿಮ್ಮದು ಏನು ಕೆಲಸ ಅಂತ ನಾನೀಗ ಪ್ರತಿಯೊಬ್ಬ ಕಸ್ಟಮರ್ನು ಕೇಳ್ತಾಯಿದ್ದೀನಿ. ಏನು ಕೆಲ್ಸಕ್ಕೆ ಬಂದಿದ್ಯಾ, ನಾನು ಟ್ಯಾಕ್ಸ್ ಕಟ್ಟೋಕ್ಕೆ ಬಂದಿದ್ದೀರಾ, ಇಲ್ಲ ಯಾವ್ದಾನ ಸೈಟು ಲೈಸೆನ್ಸ್ ಮಾಡ್ಕೊಳ್ಳೋಕೆ ಬಂದಿದ್ದೀರಾ? ಆಗಲೇ ಬೆಲ್ ಹೊಡೆದು ಕಮಿಷ್ನರ್ ಕರೆಸ್ತೀನಿ, ನೋಡಿರಿ ಇದನ್ನು ಫೀಸ್ ಕಟ್ಕೊಂಡು ಮಾಡಿಸ್ಕೊಡ್ಬೇಕು ಅಂತ ನನಗೊಂದು ಅದೊಂದು ಒಳ್ಳೆಯ ಹೆಸ್ರು ಬರೋ ಥರ ಮಾಡ್ಕೊಂಡಿದ್ದೀನಿ ಈಗ. ಯಾಕೆ ಅಂದರೆ ಯಾರಾದರೂ ಬಂದರೆ ಸ್ಯಾಟಿಸ್ಫೈಡಾಗಿ ಹೋಗ್ತಾರೆ. ಈಗ ಏನು ಕಮಿಷನ್ ಕೊಡಬೇಡಿ ಅಂತ ನಾನೇ ಖುದ್ದು ಹೇಳ್ತಾ ಇದ್ದೀನಿ, ಯಾರೂ ಕೊಡ್ತಾನೂ ಇಲ್ಲ. ಏನಾದರೂ ಕೊಡೋಂಗಿದ್ರೆ ಪ್ರೀತಿಯಿಂದ 1,000 2,000 ಆ ಮಾಣಿಕಮ್ಮ ಅವರೆಲ್ಲ ಏಜ್ಡ್ ಪರ್ಸನ್ಸು ಅವ್ರು ಕೊಟ್ಟು ಹೋಗ್ರಿ ಅಂತ ನಾನೇ ಹೇಳ್ತಾ ಇದ್ದೀನಿ. ಬಾಕಿ ಲಂಚ ಅಂತ ಕೇಳಿದ್ರೆ ನಯ ಪೈಸೆ ಕೊಡಬಾರ್ದು ಕೂಡ ಅಂತ ಹೇಳಿದ್ದೀನಿ.
ಸರ್, ಒಟ್ಟಾರೆ ಈ ಎರಡೂ ತಾಲೂಕಿನ ಜನರಿಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಾ ಸರ್?
ನೋಡಿ ಸರ್, ನಾನೇನು ಹೇಳಿದ್ದೇನೆ ಅಂದರೆ ಸುಮ್ಮನೆ ಆ ಊಹಾಪೋಹೆ ಬೇಡ. ಅಲ್ಲಿ ಅಷ್ಟು ಲಕ್ಷ ಕೊಟ್ರಂತೆ, ಇಲ್ಲಿ ಲಕ್ಷ ಕೊಟ್ರಂತೆ, ಕಮಿಷ್ನರ್ಗೆ 2 ಲಕ್ಷ ಕೊಟ್ರಂತೆ, ಇದೆಲ್ಲ ಬೇಡ. ನಾನು ಡೈರೆಕ್ಟ್ ನಿಮ್ಮ ಮುಖಾಂತರ ಏನು ಹೇಳ್ತೀನಿ, ಯಾರಿಗೂ ಏನೂ ಕೊಡೋದು ಬೇಡ. ನಿಮ್ದು ಏನು ಫೀಸ್ ಇದೆ ಅದು ಕೊಡಿ. ನಿಮ್ಗೆ ಇಷ್ಟ ಇದ್ದರೆ ಇಲ್ಲಿ ಪೇಮೆಂಟ್ ಇಲ್ಲ, ಪಾಪ ಕ್ಯಾಶುವಲ್ ಲೇಬರ್ಸ್ ಇದ್ದಾರೆ, 1,000 2,000 ಕೊಟ್ಟೋಗಿ ನೋ ಪ್ರಾಬ್ಲಮ್, ಅವರು ಇಷ್ಟವಾಗಿ ಕೊಡೋದು. ಲಂಚ ಅಂತ ಯಾವುದು ಕೊಡಬೇಡಿ ಅಂತ ನಾನು ನಿಮ್ಮ ಮುಖಾಂತರ ತಿಳಿಸ್ತೀನಿ ಸರ್.
ಸರ್, ಇವಾಗ DK ಹಳ್ಳಿದೆ ಒಂದು ದೊಡ್ಡ ಹಗರಣಗಳು ಸಂಪೂರ್ಣವಾಗಿ ಎಲ್ಲರ ಬಾಯಲ್ಲೂ ಅದೇ ಇದೆ ಸರ್. ಆಗಲ ವ್ಯವಹಾರಗಳಿದ್ದಾವೆ. ಈ ಘಟ್ಕಾಮನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೂ ಹೊಸ ಹೊಸ ಲೇಔಟ್ಗಳಾಗ್ತಾ ಇದ್ದಾವೆ. ಅದೆಲ್ಲ ನಿಮ್ಮ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಯಾವುದೇ ಅನುಮೋದನೆಗಳು ತಗೊಂಡಿಲ್ಲ ಹಾಗೆ ಅಂತೇಳಿ ಕೂಡ ಆರೋಪಗಳಿದ್ದಾವೆ. ಸೊ ಅದರ ಮೇಲೆಲ್ಲ ನೀವು ಏನು ಕ್ರಮ ತೆಗೆದುಕೊಂಡಿದ್ದೀರಾ ಸರ್?
ನೋಡಿ ಸರ್, ನೋಡಿ ನೋಡಿ ನಾವು ನಮಗೆ ಅದು ಬರೋದಿಲ್ಲ. ನಾವೆಲ್ಲ ಮಟ್ಟದಲ್ಲೂ ಟ್ರೈ ಮಾಡಿದ್ದೀವಿ, ನಾನು ಕಮಿಷ್ನರ್ ಹೋಗಿ. ಅದೇನೆಂದರೆ ಖರಾಬ್ ಬರುತ್ತೆ ಸರ್, ಅದು ತಹಶೀಲ್ದಾರ್ ಅವ್ರಿಗೆ ಬರುತ್ತೆ. ತಹಶೀಲ್ದಾರ್ ಅವ್ರಿಗೆ ಲೆಟ್ರ್ ಕೊಟ್ಟಿದ್ದೀವಿ, ನೀವು ಇದನ್ನು ಆಕ್ಷನ್ ಮಾಡಬೇಕು ಅಂತ. ಮತ್ತು PDO ಇದ್ದಾರಲ್ಲ DK ಅವರು, ಅವ್ರಿಗೂ ಲೆಟ್ರ್ ಕೊಟ್ಟಿದ್ದೀವಿ, ಇದನ್ನು ಡೆಮಾಲೇಷನ್ ಮಾಡಿಸಿ ಅಂತ. ನಮ್ಗೆ ರೈಟ್ಸ್ ಬರೋದಿಲ್ಲ. ನಮ್ಗೆ ಯಾಕೆ ಬರೋದಿಲ್ಲ ಅಂದರೆ ಅದು ಯಾರ ಹೆಸರಲ್ಲೂ ಲ್ಯಾಂಡ್ ಇಲ್ಲ. ಅರ್ಥ ಇದೆ ಸರ್? ಗೌರ್ಮೆಂಟ್ ಲ್ಯಾಂಡು, ಗೌರ್ಮೆಂಟ್ ಲ್ಯಾಂಡ್ಗೆ ಬಾಸ್ ಇವರೇ, ಯಾರೋ ತಹಶೀಲ್ದಾರ್ ಅವರು. ಪ್ರಾಧಿಕಾರಕ್ಕೆ ಬರೋದಿಲ್ಲ, ಸಿಟಿ ಲಿಮಿಟ್ಸಲ್ಲಿ ಬರುತ್ತೆ, ನಮಗೂ ಬರುತ್ತೆ, ನಗರಸಭೆ ಕಮಿಷನರ್ಗೂ ಬರುತ್ತೆ. ಆ DK ಹಳ್ಳಿದು ಏನಾಗುತ್ತೆ, ಒಂದು ತಹಶೀಲ್ದಾರ್ ಆಕ್ಷನ್ ಮಾಡಬೇಕು, ಒಂದು PDO ಮಾಡಬೇಕು. ಇಬ್ಬರಿಗೂ ಲೆಟ್ರ್ ಕೊಟ್ಟಿದ್ದೀವಿ ನಾವು. ನಾವೇ ಹೋಗಿ ಕೆಲವ್ರನ್ನ ಬೆದರಿಸಿದ್ದೀವಿ, ದಯವಿಟ್ಟು ಇದು ಮಾಡಬೇಡಿ ಅಂತ. ರೋಡ್ಗೆ ಮಾಡ್ತಾಯಿದ್ದವ್ರನ್ನ ಸ್ಟಾಪ್ ಮಾಡಿಸಿದ್ದೀವಿ.
ನಮ್ಮದು ಏನೇನಿದೆ ಪ್ರಾವಿಷನ್ಸ್ ಅದೆಲ್ಲ ನಾವು DK ಬಗ್ಗೆ ಹೇಳಿದ್ದೀವಿ, ನಿಮಗೂ ಡೀಟೇಲ್ಸ್ ಕೊಟ್ಟಿದ್ದೀವಿ, ಶಾಸಕರ ಗಮನಕ್ಕೆ ತಂದಿದ್ದೀವಿ. ಶಾಸಕರು ಇದು ಸೆಷನ್ ಆಗಿದ ತಕ್ಷಣ ನಾನೇ ಅಲ್ಲಿ ಲ್ಯಾಂಡ್ಗೆ ಹೋಗಿ ತಹಸೀಲ್ದಾರ್ ಜೊತೆ ಅಧಿಕಾರಿಗಳ ಜೊತೆ ಹೋಗಿ ಅದನ್ನು ಕಾಂಪೌಂಡ್ ಹಾಕಿಸ್ತೀನಿ ಅಂತ ನಮಗೆ ಹೇಳಿದ್ದಾರೆ. ನಾವು ಎಕ್ಸ್ಪ್ಲೇನ್ ಮಾಡಿದ್ದೀವಿ ಏನೇನಾಗಿದೆ ಅಲ್ಲಿ ಅಂತ. ಅದರಿಂದ ನಾವೇನು ಮಾಡ್ತಾಯಿದ್ದೀವಿ, ಶಾಸಕರು ನೆಕ್ಸ್ಟ್ ವೀಕಲ್ಲಿ ಬಂದೇ ಬರ್ತಾರೆ. ಆ ಲ್ಯಾಂಡ್ ಎಲ್ಲೆಲ್ಲಿ ಖರಾಬಿದೆ ತಹಸೀಲ್ದಾರ್ ಬರ್ತಾರೆ ಜೊತೆಯಲ್ಲಿ, ಅಷ್ಟಕ್ಕೂ ಫೆನ್ಸಿಂಗ್ ಆಗೋ ಕೆಲಸ ನಾವು ನಮ್ಮ ಶಾಸಕರು ಮಾಡ್ತಾಯಿದ್ದಾರೆ. ಅದು ನಿಮ್ಮ ಮುಂದೆನೂ ಹೇಳಿದ್ದಾರೆ, ಒಂದು ಸಾರಿ ಕೇಳಿದ್ರಲ್ಲ, ಅವ್ರಿಗೆ ಟೈಮ್ ಸಿಗ್ತಾಯಿಲ್ಲ. ಆದ್ದರಿಂದ ನೆಕ್ಸ್ಟ್ ವೀಕಲ್ಲಿ ಏನೋ ಒಂದು ಟೈಮ್ ತಗೊಂಡು ಸೇಮ್ ಆ ಜಮೀನಲ್ಲೇ ಹೋಗಿ ಇದು ಇಂಥದ್ದು ಅಂತೇಳಿ ಮನವರಿಕೆ ಮಾಡ್ತೀವಿ ಜನಗಳಿಗೆ, ಯಾರೂ ಪರ್ಚೇಸ್ ಮಾಡದಿರೋ ಹಾಗೆ. ಅದು ಶಾಸಕರು ನಮ್ಗೆ ಹೇಳಿದ್ದಾರೆ.
ಇದೆ ಸರ್, ಇದೊಂದು ಲಂಚ ಮುಕ್ತ ನಗರಾಭಿವೃದ್ಧಿ ಪ್ರಾಧಿಕಾರ ಅನ್ನೋ ಒಂದು ಹೆಸರು
100% ಸರ್. ನೋಡಿ, ನಮಗೆ ನಿಮ್ಗೆ ಗೊತ್ತಿದೆ, ನಾನು ಒಂದು ಸಮಾಜ ಸೇವಕನಾಗಿದ್ದೀನಿ, ನನಗೆ ದೇವರೆಲ್ಲ ಕೊಟ್ಟಿದ್ದಾರೆ. ಈ 5 10 ಈಸ್ಕೊಳ್ಳೋದು ನನಗೆ ಅಭ್ಯಾಸ ಇಲ್ಲ. ನನಗೆ ಇವಾಗ ಸ್ಯಾಟಿಸ್ಫೈಡ್ ಆಗಿದೆ 2 ಮಂತ್ಸಿಂದ. ಯಾಕಂದರೆ ನನಗೆ ಗಮನಕ್ಕೆ ಯಾರು ಬಂದು ಕಾಸು ಕೊಡ್ತಾಯಿದ್ದೀನಿ ಅಂತ ಹೇಳ್ತಾ ಇಲ್ಲ. ಏನು ಸರ್, ಲೇಔಟ್ ಮಾಡೋರ ಹತ್ರ ಈಸ್ಕೊಳ್ಳಿ 20,000 30,000 ನಾನೇ ಹೇಳ್ತೀನಿ. ಬಡವ್ರ ಹತ್ರ 100 ರೂಪಾಯಿ ಮುಟ್ಟಬಾರ್ದು. ಯಾಕೆಂದರೆ ಈ ಲೇಔಟ್ ಮಾಡೋರೆಲ್ಲ ದಲ್ಲಾಳಿಗಳು, ಕಾಸು ಸಂಪಾದನೆ ಮಾಡೋವಂಥವ್ರು. 100 ರೂಪಾಯಿಗೆ 200 ರೂಪಾಯಿ ಸಂಪಾದನೆ ಮಾಡೋ ಅಂಥವ್ರು ಕೊಳ್ಳಿ, ನೋ ಪ್ರಾಬ್ಲಮ್ ಸರ್, 10 20 ಕೊಳ್ಳಿ. ಈ ಬಡವರು ಲೈಸೆನ್ಸ್ಗೆ ಬರ್ತಾರೆ ನೋಡಿ, ಅವ್ರ ಹತ್ರ ನಯ ಪೈಸೆ ಮುಟ್ಟಬಾರ್ದು ಅಂತ ಸೀರಿಯಸ್ ವಾರ್ನ್ ಮಾಡಿದ್ದೀವಿ. ನಮ್ಮ ಶಾಸಕರ ಗಮನಕ್ಕೆ ತಂದಿದ್ದೀವಿ, ನಾನೇ ವಾರ್ನ್ ಮಾಡಿದ್ದೀನಿ ಸರ್. ಈಗ 2 ಮಂತ್ಸಿಂದ ನಿಮ್ಮ ಗಮನಕ್ಕೆ ಯಾವುದಿದ್ರೆ ನೀವೇ ಹೇಳ್ಬೋದು. ಯಾವುದಾದ್ರು ಇದೆಯಾ?
ಅದು ಯಾವುದಿಲ್ಲ, ಯಾವುದೂ ಇಲ್ಲ ಬಿಡಿ
ಕಚೇರಿ ಅಲ್ಲಿ ಚೇಂಜ್ ಮಾಡೋದು ಉದ್ದೇಶ ಇಷ್ಟೇ ಸರ್, ಪ್ರತಿಯೊಬ್ಬರು ನನಗೆ ಟಚ್ ಆಗಬೇಕು ಜನ, ಪ್ರಾಧಿಕಾರ ಕೆಲಸಕ್ಕೆ ಬರೋರು ನಾನು ಇಲ್ಲಿ ಪ್ರೆಸಿಡೆಂಟ್ ಇದ್ದೀನಿ ಅಂತ ಗೊತ್ತಾಗಬೇಕು, ನನ್ನ ಕಡೆಯಿಂದ ಅವರು ಸಹಾಯ ಮಾಡಬೇಕು. ಅಲ್ಲಿ ನಾನು ಯಾರು ಅಂತ ಗೊತ್ತಿರಲ್ಲ, ಈ ಮೂಲೆಯಲ್ಲಿ ಕೂತ್ಕೊಂಡಿದ್ದರೆ. ಅಲ್ಲಿದ್ದರೆ ಪ್ರತಿಯೊಬ್ಬರು ಅಫ್ಸೇಲ್ ಅಲ್ಲೇ ಇರ್ತಾರೆ, ಅಧಿಕಾರಿಗಳೆಲ್ಲ ಅಲ್ಲೇ ಇರ್ತಾರೆ. ಆದ್ದರಿಂದ ನನಗೆ ಸಹಾಯ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಹೋಗಿರೋದು, ಬೇರೆ ಏನು ಉದ್ದೇಶ ಇಲ್ಲ ಸರ್.
ಸರ್. ಈಗ ನೀವು ಮೇಲಿ ZP election ಬರೋ ಚಾನ್ಸಸ್ ಇದೆ.
ಹೌದು ಸರ್.
ಸೊ ನೀವು ಆಸ್ಪಿರೆಂಟಾ?
ಆಸ್ಪಿರೆಂಟ್ ಇಲ್ಲ ಸರ್, ಜನರಲ್ ಬಂದರೆ ನಾನೇ ಕ್ಯಾಂಡಿಡೇಟು
ಈಗ
Sorry first sorry.
ಅದು ಆಸ್ಪಿರೆಂಟಾ ಹೇಗೆ ಅನ್ನೋದು, ನೀವು ಮುಂದೆ ಚುನಾವಣೆ ಅನ್ನೋದು ಯಾವ ರೀತಿ ಪ್ರಿಪ್ರೇಷನ್ ಆಗಿದ್ದೀರಾ?
ನೋಡಿ ಸರ್. ನಾವು ಶಾಸಕರು ಏನು ಹೇಳಿದ್ರೆ ಅದು ಬದ್ಧವಾಗಿದ್ದೀವಿ. ಕ್ಯಾಟಗಿರಿ ಬಂದರೆ ನಾವು ಪಾರ್ಟಿಸಿಪೇಟ್ ಮಾಡ್ತೀವಿ, ಇಲ್ಲ ಅಂದರೆ ಶಾಸಕರು ಏನು ಹೇಳಿದ್ರೆ ಆ ಕೆಲಸ ಮಾಡ್ತೀವಿ ಪಾರ್ಟಿಗೆ.
ನಾಳೆ ದಿವಸ ಡಿಲಿಮಿಟೇಷನ್ ಆಗಿ ಒಂದು ಕಡೆ ಯಾವುದಾದ್ರೂ ಇವಾಗ KGF ಬಂಗಾರಪೇಟೆನೋ ಇನ್ನೊಂದು ಅದು ಮತ್ತೊಂದು ಎಲ್ಲಾದರೂ ಒಂದು ಜನರಲ್ ಬಂದರೆ ಆಗ MLA ಕೂಡ ನೀವು ಪ್ರಯತ್ನ ಮಾಡುವಂತಹ ಸಾಧ್ಯತೆ ಇದಾವ?
ಸರ್, MLAಗೆ ನಾನು ಪ್ರಯತ್ನ ಮಾಡೋದಕ್ಕಿಂತ ನಮ್ಮ MLA ನನ್ನ ಕಡೆನೇ ಬೆರಳು ತೋರಿಸ್ತಾರೆ. ಯಾಕಂದರೆ ನಾನು ಪ್ರಾಂಪ್ಟ್ ಆಗಿದ್ದೀನಿ, ಪಕ್ಷಕ್ಕೆ ಸಿಪಾಯಿ ಆಗಿದ್ದೀನಿ, ಯಾವುದು ಡಬಲ್ ಗೇಮ್ ಮಾಡೋದು ಏನಿಲ್ಲ. ಇಲ್ಲಿ ಆ ಥರ ಪ್ರಾವಿಷನ್ ಬಂದರೆ ಗೋಪಾಲ್ ರೆಡ್ಡಿಗೆ ಕೊಡಬೇಕಂತ ಹೋರಾಡ್ತಾರೆ ನಮ್ಮ SN ನಾರಾಯಣಸ್ವಾಮಣ್ಣವರು ಅಂತೇಳಿ ನನಗೆ ನಂಬಿಕೆ ಇದೆ ಸರ್. ಗೋಪಾಲ್ ರೆಡ್ಡಿಗೆ ಟಿಕೆಟ್ ಕೊಡಬೇಕಂತ ಹೋರಾಡ್ತಾರೆ CM ಹತ್ರ.